ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸಿಂಪಲ್ಲಾಗಿ ಒಂದು ಆಳವಾದ ನಿನ್ನ ಧ್ವನಿಯಲ್ಲಿ ಅಂತ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ ವಿಡಿಯೋನಲ್ಲಿ. ಆಳವಾದ ನಿನ್ನ ಧ್ವನಿಯಲ್ಲಿ ನನ್ನ ಮನವು ಮುಳುಗಿದೆ. ಕಣ್ಣ ರೆಪ್ಪೆಯ ತುರಂಗದಲ್ಲಿ ನಿನ್ನ ನಗುವು ಬಂದಿಯಾಗಿದೆ. ಚಿತ್ತದಲ್ಲಿ ಚಿತ್ತಾರವಾಗಿ ನಿಂತು ಬಣ್ಣ ಮೂಡಿ ಕಾಡಿರುವೆ. ಸುಪ್ತವಾದ ಭಾವಕೋನರಿ ಸವಿನುಡಿಗೆ ಮೈನವಿರಾಗಿದೆ. ಹೃದಯವೆನ್ನೋ ಮರೆತು ನಿನ್ನ ಹೆಸರ ಮಿಡಿಯುತ್ತಿದೆ. ದೇಹ ಮರೆತ ಅಂತರಾಳ ನಿನ್ನ ನೆರಳ ಹಿಂದೆ ತೆರಳಿದೆ. ಒಡನಾಡಿ ನಿನ್ನ ಒಡಗೂಡಿ ಒಲವು ಕಡಲು ಸೇರಿತೆ ಸೇರಿದೆ. ಜೀವನ ನದಿಯು ನಿನ್ನ ಬಳಿಯ ಹನಿಯ ಸೊಗಸು ಎಂದಿದೆ. ಇವತ್ತಿನ ವಿಡಿಯೋದಲ್ಲಿ ಈ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ.